Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕಿಂಗ್ಸ್ಲೇಡೇವಿಸ್ ಅವರ ಹ್ಯೂಮನ್ ಸೊಸೈಟಿ. ಪ್ರಸ್ತುತಿ ಡಾಕ್ಟರ್ ಚಂದ್ರಶೇಖರ ದಾಮ್ಲೆ.
ಅಮೆರಿಕದ ಪ್ರಸಿದ್ಧ ಸಮಾಜ ವಿಜ್ಞಾನಿ ಕಿಂಗ್ಸ್ಲೇಡೇವಿಸ್ ರವರು ಜನಸಂಖ್ಯಾಶಾಸ್ತ್ರದ ತಜ್ಞರಾಗಿಯೂ ಪ್ರಸಿದ್ಧರು. ಅವರು ಸಮಾಜ ವಿಜ್ಞಾನಗಳ ಅಧ್ಯಯನಕ್ಕೆ ವಸ್ತು ವಿಷಯಗಳ ಕಣಜವನ್ನೇ ಕೊಟ್ಟವರು. ಭೌತಿಕ ಜಗತ್ತಿನ ತತ್ವ ಹಾಗೂ ನಿಗೂಢತೆಗಳ ಅಧ್ಯಯನದ ಮೂಲಕ ಸುಮಾರು ಹದಿನಾರನೇ ಶತಮಾನದಿಂದ ನೈಸರ್ಗಿಕ ವಿಜ್ಞಾನಗಳ ಬೆಳವಣಿಗೆ ಆರಂಭವಾಯಿತು. ಭಾರತದಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ನಡೆದ ಸಂಶೋಧನೆಗಳು ಗುಪ್ತವಾಗಿಯೇ ಉಳಿದಿದ್ದಾಗ ಯುರೋಪ್ನಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಭೂಗರ್ಭಶಾಸ್ತ್ರ ಮುಂತಾದ ಅಧ್ಯಯನ ಕ್ಷೇತ್ರಗಳು ವಿಸ್ತಾರಗೊಳ್ಳತೊಡಗಿದವು. ಹಾಗೆಂದು ಧಾರ್ಮಿಕ ಆಚರಣೆಗಳನ್ನು ಪ್ರಶ್ನಿಸುತ್ತಾ ಮೂಢನಂಬಿಕೆಗಳನ್ನು ಬಯಲು ಮಾಡುತ್ತಾ ಸಾಗಿದ ನೈಸರ್ಗಿಕ ವಿಜ್ಞಾನಗಳ ವಿಕಸನ ಸರಳವಾದುದಾಗಿರಲಿಲ್ಲ. ಆದರೆ ಹತ್ತೊಂಬತ್ತನೇ ಶತಮಾನಕ್ಕಾಗುವಾಗ ನೈಸರ್ಗಿಕ ವಿಜ್ಞಾನಗಳ ಗೌರವ ಹೆಚ್ಚಾಯಿತು. ಕೈಗಾರಿಕೀಕರಣ ಮತ್ತು ನಗರೀಕರಣವು ಈ ಬೆಳವಣಿಗೆಗೆ ಪೂರಕವಾಯಿತು. ಭೌತ ಸಂಸ್ಕೃತಿಗಳ ಪರಸ್ಪರ ಸಂಬಂಧ, ಪ್ರಭಾವ ಮತ್ತು ಪರಿವರ್ತನೆಗಳ ನಿಯಮಗಳ ಅಧ್ಯಯನವು ತಾಂತ್ರಿಕ ಕ್ಷೇತ್ರದ ಪ್ರಗತಿಗೂ ಕಾರಣವಾಯಿತು. ವಾಸ್ತವಿಕ ಸಂಗತಿಗಳ ಅಧ್ಯಯನದ ಮೂಲಕ ಸತ್ಯದ ಆವಿಷ್ಕಾರವೇ ವಿಜ್ಞಾನದ ಗುರಿ ಎಂಬುದು ಪ್ರಚಲಿತವಾಯಿತು. ನಮ್ಮ ಸಾಮಾಜಿಕ ಬದುಕಿನಲ್ಲಿಯೂ ಸಂಗತಿಗಳಿವೆ ಹಾಗೂ ಅವುಗಳ ನಿಷ್ಪಕ್ಷಪಾತಿಕ ಅಧ್ಯಯನ ಸಾಧ್ಯವೆಂಬ ಹೊಸ ಪ್ರಸ್ತಾವನೆಯನ್ನು ಫ್ರೆಂಚ್ ತತ್ವಜ್ಞಾನಿ ಅಗಸ್ಟ್ ಕಾಮ್ಟೆಯು ಮುಂದಿಟ್ಟದ್ದು ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ. ಸಾಮಾಜಿಕ ಬದುಕು ಪಾಪ ಪುಣ್ಯಗಳ ಆಧಾರದಲ್ಲಿ ಪೂರ್ವನಿರ್ಧರಿತವಾದುದಲ್ಲ, ಅದು ಕೂಡ ಬದಲಾಗುತ್ತಿರುವ ಸಾಮಾಜಿಕ ಸಂಬಂಧಗಳ ಪ್ರಭಾವ ಹೊಂದಿದೆ. ಸಾಮಾಜಿಕ ಸಂಗತಿಗಳನ್ನು ಗುರುತಿಸುವ ಮೂಲಕ ಅವುಗಳ ಪರಸ್ಪರ ಪ್ರಭಾವ ಹಾಗೂ ಪರಿಣಾಮಗಳನ್ನು ಅಧ್ಯಯನ ಮಾಡಬಹುದೆಂಬ ನೂತನ ಸಮಾಜಶಾಸ್ತ್ರವು ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ವಿಕಾಸಗೊಂಡಿತು. ವ್ಯಕ್ತಿಯ ಸ್ಥಾನಮಾನ, ಜಾತಿ, ಧರ್ಮ, ಮೌಲ್ಯಗಳು, ಆರ್ಥಿಕತೆ, ಜೀವನದ ಲಕ್ಷ್ಯ, ಪ್ರಗತಿಯ ಪ್ರಯತ್ನ ಇತ್ಯಾದಿ ಅನೇಕ ಸಾಮಾಜಿಕ ಸಂಗತಿಗಳ ಕಾರಣದಿಂದ ರೂಪುಗೊಳ್ಳುತ್ತವೆ. ಹಾಗಾಗಿ ಸಮಾಜದಲ್ಲಿ ಸುಧಾರಣೆ ಹಾಗೂ ಪರಿವರ್ತನೆಯನ್ನು ಸರಿಯಾದ ಯೋಜನೆಗಳ ಮೂಲಕ ಮಾಡಬಹುದೆಂಬ ಚಿಂತನೆ ಹುಟ್ಟಿಕೊಂಡಿತು. ಇಂತಹ ಚಿಂತನೆಯುಳ್ಳ ಹೊಸ ಸಮಾಜಶಾಸ್ತ್ರಕ್ಕೆ ಪೂರಕವಾದ ಆಕರಗಳನ್ನು ಒದಗಿಸಿದ ಕೃತಿಯೆಂದರೆ ಕಿಂಗ್ಸ್ಲೇಡೇವಿಸ್ ರವರ ಹ್ಯೂಮನ್ ಸೊಸೈಟಿ ಎಂಬ ಗ್ರಂಥ. ಈ ಸಂಶೋಧನಾತ್ಮಕ ಗ್ರಂಥದಲ್ಲಿ ಡೇವಿಸ್ ರವರು ಮಾನವ ಸಮಾಜ ಮತ್ತು ಪ್ರಾಣಿ ಸಮಾಜಗಳ ನಡುವಿನ ಹೋಲಿಕೆ ಹಾಗೂ ಭಿನ್ನತೆಗಳನ್ನು ವಿಶ್ಲೇಷಿಸಿದ್ದಾರೆ. ಸಾಮಾಜಿಕ ನಿಯಮಗಳು, ಸಾಮಾಜಿಕ ಕ್ರಿಯೆ, ಅಂತರ್ಕ್ರಿಯೆಗಳ ರೂಪಗಳು, ಸಮಾಜೀಕರಣ, ವ್ಯಕ್ತಿತ್ವ ನಿರ್ಮಾಣ, ಸಾಮಾಜಿಕ ಸಮೂಹಗಳು, ಆರ್ಥಿಕ, ರಾಜಕೀಯ ಹಾಗೂ ಧಾರ್ಮಿಕ ಸಂಸ್ಥೆಗಳು ವ್ಯಕ್ತಿತ್ವವನ್ನು ರೂಪಿಸುವ ಬಗೆಗಳನ್ನು ವಿಶ್ಲೇಷಿಸಿದ್ದಾರೆ. ಇದಲ್ಲದೆ ನೈಸರ್ಗಿಕ ವಿಜ್ಞಾನ ಹಾಗೂ ತಾಂತ್ರಿಕತೆಗಳು ಸಾಮಾಜಿಕ ಜೀವನವನ್ನು ಹೇಗೆ ಪ್ರಭಾವಿಸುತ್ತವೆಂಬುದನ್ನು ಡೇವಿಸ್ ರವರು ವಾಸ್ತವಿಕ ಸಂಗತಿಗಳ ಸಂಬಂಧ ಹಾಗೂ ಪ್ರಭಾವಗಳ ಚರ್ಚೆಯ ಮೂಲಕ ವಿವರಿಸಿದ್ದಾರೆ. ಜನಸಂಖ್ಯೆಯ ಏರಿಕೆ ಮತ್ತು ಇಳಿಕೆ, ಸಾವಿನ ಪ್ರಮಾಣ, ಲಿಂಗಾನುಪಾತ, ಸಾಮಾಜಿಕ ಸಂರಚನೆಯ ಕಾರಕಾಂಶಗಳು, ಹೀಗೆ ನಮ್ಮ ಬದುಕನ್ನು ನಿರ್ಧರಿಸುವ ಸಾಮಾಜಿಕ ಸಂಗತಿಗಳ ಚರ್ಚೆಯಲ್ಲಿ ಜಾತಿ, ವರ್ಗ, ವಿವಾಹ, ಕುಟುಂಬ, ಜನಾಂಗೀಯ ಪ್ರಭೇದ ಹಾಗೂ ಸ್ತರೀಕರಣದ ಸ್ವರೂಪಗಳನ್ನು ವಿಶ್ಲೇಷಿಸಿದ್ದಾರೆ. ಅವರು ಮಾನವ ಸಮಾಜ ಹಾಗೂ ಪ್ರಾಣಿ ಸಮಾಜಗಳ ನಡುವಿನ ಸಾಮ್ಯತೆ ಹಾಗೂ ವ್ಯತ್ಯಾಸಗಳನ್ನು ವಿವರಿಸಿದ್ದಾರೆ. ಯುರೋಪ್ನಲ್ಲಿ ಸಂಭವಿಸಿದ ಸಾಮಾಜಿಕ ಚಲನೆ ಹಾಗೂ ಹೊಸ ಸಮಾಜದ ಬೆಳವಣಿಗೆಯ ಚಿತ್ರಣವನ್ನು ನೀಡುವಲ್ಲಿ ಅವರು ಸಮಾಜ ವಿಜ್ಞಾನದ ಪಾತ್ರವನ್ನು ಅಧ್ಯಯನ ಮಾಡಲು ತಮ್ಮ ಕೃತಿಯ ಮೂಲಕ ಅತ್ಯುತ್ತಮವಾದ ಆಕಾರವನ್ನು ಒದಗಿಸಿದ್ದಾರೆ. ಇದು ಸಾಮಾನ್ಯ ಓದುಗನಿಗೂ ಆಸಕ್ತಿ ಹುಟ್ಟಿಸುವ ಕೃತಿ ಎಂದರೆ ತಪ್ಪಾಗದು. ಗ್ರಂಥಾಲಯಗಳ ಸಮಾಜ ವಿಜ್ಞಾನ ಪುಸ್ತಕಗಳ ಕಪಾಟುಗಳಲ್ಲಿ ಅನೇಕ ಬಾರಿ ಪುನರ್ಮುದ್ರಣಗೊಂಡು ಕಾಣಿಸುತ್ತಿರುವ ಕೃತಿ ಇದು.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕಿಂಗ್ಸ್ಲೇಡೇವಿಸ್ ಅವರ ಹ್ಯೂಮನ್ ಸೊಸೈಟಿ. ಪ್ರಸ್ತುತಿ ಡಾಕ್ಟರ್ ಚಂದ್ರಶೇಖರ ದಾಮ್ಲೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.